ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮೈ ಭಾರತ್, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಸಮಾಜ ಕಲ್ಯಾಣ ಇಲಾಖೆ, ನೆಹರು ಯುವ ಕೇಂದ್ರ, ನಗರಸಭೆ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಅನನ್ಯ ಹಾರ್ಟ್ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಇವರ ಸಹಯೋಗದೊಂದಿಗೆ ಸಂವಿಧಾನ ದಿನಾಚರಣೆ ಕಾರ್ಯಕ್ರಮ ಮಂಡ್ಯ ನಗರದ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮಕ್ಕೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಪ್ರತಿಯೊಬ್ಬ ಭಾರತೀಯರ ದನಿ ಅಂದ್ರೆ ಅದು ನಮ್ಮ ಸಂವಿಧಾನ. ನಮ್ಮ ಸಂವಿಧಾನವನ್ನು ಆತ್ಮಪೂರ್ವಕವಾಗಿ ಗೌರವದಿಂದ ಆರಾಧಿಸಬೇಕು. ಸಂವಿಧಾನವನ್ನು ವಿದ್ಯುಕ್ತವಾಗಿ ಅಂಗೀಕಾರ ಮಾಡಿಕೊಂಡ ದಿನವಾಗಿದೆ. ಸಂವಿಧಾನದ ರಚನೆಯಲ್ಲಿ ಹಲವರು ಭಾಗಿಯಾಗಿದ್ದು ಅವರನ್ನು ಸದಾ ನೆನೆಯಬೇಕಿದೆ. ಮಾನವೀಯತೆಯ ಧರ್ಮ ಗ್ರಂಥ ಸಂವಿಧಾನವಾಗಿದೆ. ಸಂವಿಧಾನದಲ್ಲಿರುವ ಮೂಲಭೂತ ಹಕ್ಕುಗಳನ್ನು ಕೇಳೋದಕ್ಕಿಂತ ಮೂಲಭೂತ ಕರ್ತವ್ಯಗಳನ್ನು ಪಾಲಿಸಬೇಕು. ಸಂವಿಧಾನವನ್ನು ಪ್ರತಿಯೊಬ್ಬರು ಓದಬೇಕು ಅಂತ ತಿಳಿಸಿದರು.
ಪ್ರತಿಯೊಬ್ಬ ಭಾರತೀಯ ಪ್ರಜೆಯ ಎದೆಯ ಧ್ವನಿ ಅಂದರೆ ಅದು ನಮ್ಮ ಸಂವಿಧಾನ. ಹಾಗಾಗಿ ಆ ನಮ್ಮ ಸಂವಿಧಾನವನ್ನು ನಾವೆಲ್ಲರೂ ಕೂಡ ಅತ್ಯಂತ ಆತ್ಮಪೂರ್ವಕವಾಗಿ ಆತ್ಮಗೌರವವನ್ನು ಹೊಂದಿ ನಾವು ಆರಾಧಿಸಬೇಕಾಗ್ತದೆ. ಹಾಗಾಗಿ ಪ್ರತಿಯೊಬ್ಬ ಪ್ರಜೆಯಲ್ಲಿಯೂ ಕೂಡ ಸಂವಿಧಾನದ ಬಗ್ಗೆ ಅತಿಯಾದಂಥ ಪ್ರೀತಿ, ವಿಶ್ವಾಸ, ಗೌರವ ಎಲ್ಲವೂ ಕೂಡ ಬೇಕು. ಸೊ ಆ ದೃಷ್ಟಿಯಿಂದ ಸಂವಿಧಾನ ದಿನ ಅಂತ ಹೇಳಿದ್ರೆ ಭಾರತೀಯರೆಲ್ಲರಿಗೂ ಕೂಡ ಒಂದು ವಿಶೇಷವಾದಂಥ ದಿನ. ಜನವರಿ ಇಪ್ಪತ್ತಾರು ಗಣರಾಜ್ಯ ಆದಂಥ ದಿನವನ್ನು ಹೇಗೆ ನಾವು ವಿಶೇಷವಾದಂಥ ಪವಿತ್ರವಾದಂಥ ದಿನ ಅಂತ ಕರಿತೇವೆ, ಭಾಷೆಗಳ ಆಧಾರದಲ್ಲಿ, ಭೌಗೋಳಿಕದ ಆಧಾರದಲ್ಲಿ ಭಾವನಾತ್ಮಕತೆಯ ಸಂಕೇತವಾಗಿರುವಂಥ ಗಣರಾಜ್ಯ ದಿನ ಎಷ್ಟು ಪ್ರಾಮುಖ್ಯವೋ ಅದೇ ರೀತಿ ನವೆಂಬರ್ ಇಪ್ಪತ್ತಾರು ಕೂಡ ನಮಗೆ ಅತ್ಯಂತ ಪವಿತ್ರವಾದಂಥ ದಿನ. ನಮ್ಮ ಸಂವಿಧಾನವನ್ನು ವಿದ್ಯುಕ್ತವಾಗಿ ಅಂಗೀಕಾರ ಮಾಡಿಕೊಂಡಂಥ ಈ ದಿನ ಭಾರತೀಯರೆಲ್ಲರಿಗೂ ಕೂಡ ಒಂದು ಹೊಸ ಚೈತನ್ಯವನ್ನು ಮೂಡಿಸಿದಂಥ ದಿನ. ತಮಗೆಲ್ಲ ತಿಳಿದಿರ್ಬೋದು, ಸ್ವಾತಂತ್ರ್ಯ ಬಂದ ನಂತರ ಅವತ್ತಿನ ಏನು ಸಂದರ್ಭಗಳಲ್ಲಿ ನಮ್ಮ ದೇಶದಲ್ಲಿ ಒಂದು ಕಡೆ ಬಡತನ ಇತ್ತು, ಸಾಮಾಜಿಕ ಪಿಡುಗುಗಳಿತ್ತು, ಹಲವಾರು ಮೂಢನಂಬಿಕೆಗಳಿತ್ತು, ಅನಕ್ಷರತೆ ಇತ್ತು ಇತ್ತು. ಈ ರೀತಿಯಲ್ಲಿ ತಂತ್ರಜ್ಞಾನದಲ್ಲಿ ನಮ್ಮ ದೇಶ ಅಷ್ಟು ಮುಂದುವರೆದಿಲ್ಲ. ಆದರೂ ಕೂಡ ಅವತ್ತಿನ ಭಾರತೀಯ ಏನು ಮೌಲ್ಯಗಳಿಗೆ ಅನುಗುಣವಾಗಿ ಸಂವಿಧಾನವನ್ನು ರಚನೆ ಮಾಡಿದಂಥ ಅನೇಕ ಮಹನೀಯರನ್ನು ನಾವೆಲ್ಲರೂ ನೆನೆಬೇಕಾಗತ್ತೆ.
ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶೇಖ್ ತನ್ವೀರ್ ಆಸಿಫ್ ಮಾತನಾಡಿ, ಕೇವಲ ಒಬ್ಬರಿಗೆ ಮಾತ್ರ ಪ್ರಶ್ನೆ ಅನ್ವಯವಾಗುತ್ತೆ ಎಂಬುದು ನ್ಯಾಯವಾದದ್ದಲ್ಲ. ಸರ್ವರು ಸಮಾನರು ಎಂಬುದು ಸಂವಿಧಾನದ ಮೂಲ ತತ್ವವಾಗಿದೆ. ಜಾತಿ, ಧರ್ಮ, ವರ್ಣ ಭೇದವಿಲ್ಲದೆ ಎಲ್ಲರೂ ಒಂದೇ ಎಂಬ ಭಾವನೆ ಮೂಡುವಂತೆ ಮಾಡಿರೋದು ನಮ್ಮ ಸಂವಿಧಾನ ಎಂದರು.
ಸಂವಿಧಾನದಲ್ಲಿ ನಾವು ನಮ್ಮ ಹಕ್ಕನ್ನ ಅರ್ಪಿಸಿದ್ದೇವೆ. ನಮ್ಮ ಹಕ್ಕನ್ನ, ನಮ್ಮ ಎಲ್ಲ ತರದ ಹಕ್ಕನ್ನ ಸರ್ಕಾರದ ಮೂಲಕ ಈ ಸಂವಿಧಾನ ರಚನೆ ಮಾಡ್ಲಿಕ್ಕೆ ನಾವು ನಮ್ಮ ಹಕ್ಕನ್ನ ಕೊಟ್ಟಿದ್ದು. ಆ ಸರ್ಕಾರ ಈಗ ರೋಡಲ್ಲಿ ರೈಟ್ ಸೈಡ್ ಹೋಗಿ ಹದಿನೆಂಟು ವರ್ಷ ಆದ ನಂತರ ಮದುವೆ ಮಾಡ್ಕೊಳ್ಳಿ, ಈ ತರ ಮಾಡಬೇಡಿ, ಈ ತರ ಮಾಡಬೇಕು ಅನ್ನುವ ಕಾನೂನುಗಳನ್ನ ನಿಮ್ಮ ಪರವಾಗಿ ತಂದಿದೆ. ಆ ಕಾನೂನುಗಳ ಮತ್ತು ಈ ಸಂವಿಧಾನದ ಆತ್ಮಸಾಕ್ಷಿ ಮತ್ತೆ ಹೃದಯವಂತ ಒಂದು ನಮ್ಮ ಸಮಾಜದಲ್ಲಿ ಆ ಹಕ್ಕನ್ನ ನಾವು ಕೊಟ್ಟಿರುವವರು ನಾವೇ. ಅದಕ್ಕೆ ಕಾಪಾಡುವವರು ಕೂಡ ಯಾರಿರ್ಬೇಕು? ಯಾಕೆ ಕಾಪಾಡಬೇಕು? ಆ ಹಕ್ಕು, ಆ ಸಂವಿಧಾನ, ಆ ಕಾನೂನು ಇಲ್ಲದೆ ಹೋದ್ರೆ ಬಲವಂತನು ಬಲಹೀನರ ಮೇಲೆ ಅತ್ಯಾಚಾರವನ್ನು ಮಾಡೇ ಮಾಡ್ತಾನೆ, ಮಾಡೇ ಮಾಡ್ತಾನೆ. ನಮ್ಮ ಒಂದು ಹಿತಕ್ಕೆ, ನಮ್ಮ ರಕ್ಷಣೆಗೆ ಬರುವುದು ಸಂವಿಧಾನ ಮಾತ್ರ, ಕಾನೂನು ವ್ಯವಸ್ಥೆ ಮಾತ್ರ ಅಂತ ಹೇಳಿ.
ಇದೇ ಸಂದರ್ಭದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಸಂವಿಧಾನ ಪೀಠಿಕೆಯನ್ನ ಬೋಧಿಸಿದರು.
ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಸರ್ವ ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿ ಅವಕಾಶ ಸಮಾನತೆ.
ವೇದಿಕೆಯಲ್ಲಿ ಮೈಶುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್, ನಗರಸಭಾಧ್ಯಕ್ಷ ಎಂವಿ ಪ್ರಕಾಶ್, ಉಪಾಧ್ಯಕ್ಷ ಅರುಣ್, ಸಿದ್ದಲಿಂಗೇಶ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.